ಸರ್ ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ರವೀಂದ್ರ ಎಲಿಗಾರ್ ಅಂತ ಬಂದು ಬೇಸಿಕಲಿ ನಾನು ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಸರ್. ಇದು ಬಂದು ಲೇಸರ್ ಲ್ಯಾಂಡ್ ಲೆವೆಲ್ ಟೆಕ್ನಾಲಜಿ ಅಂತ ಹೇಳ್ತೀವಿ ಸರ್. ಈಗ ಕಂಪೇರಿಟಿವ್ ಟ್ರೆಡಿಷನಲ್ ಮೆಥಡಿಗೆ ಇಲ್ಲೆಲ್ಲ ಬಂದು ಲೇಸರ್ ಟ್ರಾನ್ಸ್ಮಿಟೆಡ್ ಇದೆ ಸರ್. ಅಲ್ಲಿ ನಿಮ್ಗೆ ಟ್ರೈಪೋಡ್ ಸ್ಟ್ಯಾಂಡ್ ಕಾಣ್ತಾ ಇದೆಯಲ್ಲ ಸರ್, ಆ ಟ್ರೈಪೋಡ್ ಸ್ಟ್ಯಾಂಡಿಂದ ನಿಮ್ಗೆ ಸಿಗ್ನಲ್ ಪಾಸ್ ಆನ್ ಆಗುತ್ತೆ ಸರ್. ಅಲ್ಲಿ ಕಾಣುತ್ತಲ್ಲ ಸರ್ ನಿಮಗೆ, ಅದು ನಿಮಗೆ ಟ್ರಾನ್ಸ್ಮಿಟ್ ಮಾಡುತ್ತೆ ಸರ್.
ಓಕೆ. ಹ್ಞೂ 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 ಹ್ಞೂ.
ಅದು ಮಾಸ್ಟರ್ ರಿಸೀವ್ ಮಾಡ್ಕೊಂತ ಸರ್ ನಿಮಗೆ. ಅಲ್ಲಿ ಕಾಂಪೋನೆಂಟ್ ಇದೆಯಲ್ಲ, ಅದು ಬಂದು ಅಪ್ ಅಂಡ್ ಡೌನ್ ಸರ್. ಎಲ್ಲೆಲ್ಲಿ ಎತ್ತರ ಇರ್ತದ ಕಟ್ ಮಾಡ್ತದ, ಎಲ್ಲೆಲ್ಲಿ ಡೌನ್ ಇರ್ತದ ನಿಮ್ಗೆ ಕಾಣಿಸ್ತದೆ ನೋಡಿ ಸರ್. ಅಲ್ಲಿ ಸಾಯಿಲ್ ಕಾಣಿಸ್ತದಲ್ಲ ಅಲ್ಲಿ ಈಗ ನೋಡಿ ಎತ್ತರ ಬಂದ್ರೆ ಕಟ್ ಅಂಡ್ ಫಿಲ್ ರೇಷಿಯೋ ಅಂತ ಹೇಳ್ತೀವಿ ಸರ್ ನಾವು.
ಓಕೆ ಓಕೆ. ಹೌದು ಹೌದು. ಓಕೆ
ಈ ಮಷಿನ್ ಬಂದು 5 ಲಕ್ಷ ಸರ್.
ಓಕೆ
ಇದನ್ನ ಕ್ಯಾರಿ ಮಾಡಕ ಮಿನಿಮಮ್ 50 HP ನಮಗೆ ಟ್ರ್ಯಾಕ್ಟರ್ ಬೇಕು ಸರ್. ಸರ್ ಇದು ನಿಮ್ಗೆ ಲೇಸರ್ ಲೆವೆಲರ್ ಅಂತ ಹೇಳಿ ನಿಮಗೆ ಮ್ಯಾನಲ್ಲಿ ಅಪ್ ಅಂಡ್ ಡೌನ್ ಮಾಡೋದು ಕಡಿಮೆ ಮಾಡ್ಬೋದು ಸರ್. ಇಲ್ಲಿ ನಾವು ಈಗ ಆಟೋಮೆಟಿಕ್ ಇರೋದ್ರಿಂದ ಡ್ರೈವರಿಗೆ ಡ್ರಜರಿ ಕಡಿಮೆ ಆಗುತ್ತೆ ಸರ್.
ಓಕೆ.
ಅವ್ರಿಗೆ ದಣಿವಾಗೋದು ಇರ್ತದಲ್ಲ ಸರ್.
ಹ್ಞೂ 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 ಹ್ಞೂ.
ಅಕ್ಯುರೇಸಿನ ನಾವು per day depend upon the ಡ್ರೈವರ್ದು skills ಮ್ಯಾಗ ಹೋಗುತ್ತೆ ಸರ್. ಇದು ನಾರ್ಮಲಿ ನೀವು 2 to 3 acres ಮಾಡಿದ್ರೆ ಇಲ್ಲಿ 5 to 10 acres sir.
ಓಕೆ. ಹ್ಞೂ
ಆಮೇಲೆ ಇದರಲ್ಲಿ ಜೀರೋ ಲೆವೆಲ್ ಪರ್ಸೆಂಟೇಜ್ ಮೇಂಟೈನ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ.
ನಾವು ಭತ್ತಕ್ಕೆ ಬೆಳಿಬೇಕಾದ್ರೆ ಜೀರೋ ಲೆವೆಲ್ ಪರ್ಸೆಂಟೇಜೇ ಬೇಕು ಸರ್. ಅದನ್ನ 1ರಿಂದ 2 ಇಂಚಿನ ನಾವು ನೀರು ನಿಂದ್ರಿಸ್ತೀವಿ ಸರ್ ಬೆಳಿಬೇಕಾದ್ರೆ, ಅದು ಪಾಂಡಿಂಗ್ ಅಂತ ಹೇಳ್ತೀವಿ ಸರ್.
ಓಕೆ. ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ
ಅದನ್ನ ಅಚೀವ್ ಮಾಡ್ಬೋದು ಸರ್. ಇದ್ರದ್ದು ಅಡ್ವಾಂಟೇಜ್ ಏನಂದ್ರೆ ಸರ್ 0% ಮಾಡುತ್ತೆ ಸರ್. ನೆಕ್ಸ್ಟ್ ಬಂದು ವೀಡ್ ಮ್ಯಾನೇಜ್ಮೆಂಟ್ ಎಲ್ಲ ಇದರಲ್ಲಿ ಯೂನಿಫಾರ್ಮ್ ಈಗ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಸೀಡ್ ಅಪ್ಲಿಕೇಶನ್ಸ್ ಎಲ್ಲಾನು ಬರ್ತದೆ ಸರ್.
ಓಕೆ. ಹ್ಞೂ ಹ್ಞೂ.
ಡಿಸ್ಅಡ್ವಾಂಟೇಜ್ ಬಂದು ಇದರಲ್ಲಿ ಮೇಜರ್ ಕಾಸ್ಟ್ ಸರ್ ಇದ್ರದ್ದು.
ಓಕೆ
ಸೆಕೆಂಡ್ ಒಂದು lack of the technical support sir. ನಮಗೆ ಇಲ್ಲಿ ಬೇಕಾಗಿರೋಂಥ ಟೆಕ್ನಿಕಲ್ ಸಪೋರ್ಟ್ ಇಲ್ಲ ಸರ್.
ಓಕೆ.
ಸ್ಪೇರ್ ಪಾರ್ಟ್ ಸಿಗಲ್ಲ ಸರ್ ನಿಮಗೆ.
ಹ್ಞೂ.
ಸರ್ವಿಸ್ ಅಂಡ್ ಮೇಂಟೆನೆನ್ಸ್ ಅಂತ ಹೇಳ್ತೀವಿ sir.
Okay
These are the some disadvantages sir. ಇದು ಆಲ್ರೆಡಿ ಪಂಜಾಬ್ನಲ್ಲಿ 2007ರಲ್ಲೇ ಮಾಡಿರೋದ ಸರ್ ಸಂಶೋಧನೆ ಸರ್.
ಓಕೆ.
ಇದು ನಮ್ಮ ಕರ್ನಾಟಕಕ್ಕೆ ಬಂದು 2010ರಲ್ಲಿ ಮೊದಲೇ ಪರಿಚಯ ಮಾಡಿದ್ ಸರ್. ನಾವು this is a technology sir.
ಹ್ಞೂ.
Farmers are their own, they purchase on more than 100 sir. ಇದನ್ನ ರಾಯಚೂರಲ್ಲಿ ಸರ್, ರಾಯಚೂರು ಜಿಲ್ಲೆದಲ್ಲಿ ಎಸ್ಪೆಷಲಿ ಗಂಗಾವತಿ, ಸಿನ್ನೂರು ಪ್ಯಾಡಿ ಬೆಲ್ಟ್ ಏನಿದೆ ಅಲ್ಲ ಸರ್, ಅಲ್ಲಿ ಆಲ್ರೆಡಿ ಇದು ಇದೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ.
ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇಲ್ಲಿ ಪ್ರವೀಣ್ ಅಂತ ಇದ್ದಾರೆ ಸರ್, ಅಸಿಸ್ಟೆಂಟ್ ಪ್ರೊಫೆಸರ್, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಓಕೆ. ಎಲ್ಲಿ ಸರ್ ಪ್ರವೀಣ್ ಅವರು ಎಲ್ಲಿ ಯಾವ ಅಂದ್ರೆ Mandya VC farm ಅಲ್ಲ?
ಪ್ರವೀಣ್ ಅವ್ರು ಇಲ್ಲೇ ಅಸಿಸ್ಟೆಂಟ್ ಪ್ರೊಫೆಸರ್ ಸರ್, ಅವರೇ incharge Mandya VC farm, ಅವ್ರ ಅಗ್ರಿಕಲ್ಚರ್ ಇಂಜಿನಿಯರ್ ಸರ್
ಸೊ ಫಾರ್ಮರ್ಸ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ Mandya VC farm.
ಅವ್ರು. Praveen sir, Praveen sir assistant professor VC farm Mandya, agriculture engineer sir ಅವರು.
Okay sir.
ಅವರು ನಮ್ಮ ಸೀನಿಯರೇ ಸರ್ ಅವರು.
Okay sir.
ಅವರು ಇಲ್ಲಿ ನಿಮಗೆ ಹೆಲ್ಪ್ ಮಾಡ್ತಾರೆ ಸರ್ ಅವರು.
Okay sir, thank you sir. Thank.